Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಬಂದು ಕ್ಯಾಬೇಜ್ ಪಕೋಡ ಮಾಡೋಣ ಅಂತ ಇದ್ದೀನಿ. ಅಂದರೆ ಬರೀ ಒಂದೇ ಥರ ಮಾಡೋದ್ರಿಂದ ಚೆನ್ನಾಗಿರಲ್ಲ ಅಂತೇಳಿ ಬೇರೆ ಬೇರೆ ಥರ ತರಕಾರಿಯಲ್ಲೇ ಒಟ್ಟು ಮನೆಯಲ್ಲಿ ಇರೋ ಐಟಮ್ಸಲ್ಲೇ ತೋರಿಸ್ತಾ ಇದ್ದೀನಿ ನಾನು. ಆದಷ್ಟು ಹೊರಗಡೆ ಜಾಸ್ತಿ ತರದ್ದು ಮಾಡೋದನ್ನ ಮುಂದೆ ಯಾವಾಗ ತೋರ್ಸಕ್ಕೆ ಬರುತ್ತೆ. ಇವಾಗ ಸದ್ಯ ಬರೀ ಮನೆಯಲ್ಲಿ ಏನೇನು ಸಿಗುತ್ತೋ ಅದರಲ್ಲೇ ಮಾಡೋಕ್ಕೆ ಟ್ರೈ ಮಾಡೋಣ ಆದಷ್ಟು ಅಂತೇಳಿ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. ಇವತ್ತೆಲ್ಲ ನಾನು ಜೋಡಿಸಿಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಎಲೆಕೋಸು ಕ್ಯಾಬೇಜಿನ ಹೆಚ್ಚಿಟ್ಕೊಂಡಿದ್ದೀನಿ ಆಲ್ರೆಡಿ. ನಾನು ಕ್ಯಾಬೇಜಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಮತ್ತು ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಟಿಕಿ ಅಡುಗೆ ಸೋಡಾ ಇದು. ಮತ್ತು ಸ್ವಲ್ಪ ಅದು ಸಪ್ಪೆ ಕೊಡುತ್ತೆ ಅನ್ನೋದಕ್ಕೋಸ್ಕರ ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಒಂದು ಚಮಚ ಖಾರದ ಪುಡಿನೂ ಇಟ್ಕೊಂಡಿದ್ದೀನಿ, ಮತ್ತು ಗರಂ ಮಸಾಲ ಇಟ್ಕೊಂಡಿದ್ದೀನಿ, ಅಜ್ವೈನ್ ಇಟ್ಕೊಂಡಿದ್ದೀನಿ, ಟೇಸ್ಟಿಗೆ ಉಪ್ಪು, ಕರಿಯೋದಕ್ಕೆ ಎಣ್ಣೆ, ಇಷ್ಟು ಬೇಕಾಗುತ್ತೆ. ಈಗ ಇದನ್ನ ಮೊದಲಿಗೆಲ್ಲ ಕಲಿಸ್ಕೊಳ್ಳೋಣ ಬನ್ನಿ. ಈಗ ನೋಡಿ ಫ್ರೆಂಡ್ಸ್, ಫಸ್ಟ್ ಈಗ ಬಟ್ಲಿಗೆ ಕ್ಯಾಬೇಜ್ ಹಾಕ್ಕೊತಾ ಇದ್ದೀನಿ. ಹೆಚ್ಚಿರೋ ಕ್ಯಾಬೇಜ್ ಹಾಕ್ಕೊಂಡಿದ್ದೀನಿ. ಈಗ ಇದೇ ಮಿಶ್ರಣಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಕೈಯಲ್ಲಿ ಹಿಂಗೆ ಸ್ಮ್ಯಾಶ್ ಮಾಡಾಕಿ, ಯಾಕಂದ್ರೆ ಉದ್ದುದ್ದ ಹಾಕಿ ಹೆಚ್ಚಿರ್ತೀವಲ್ಲ, ಅವಾಗ ಅದು ಬಿಡಿ ಬಿಡಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ, ಕರಿಬೇವು ಹಾಕ್ತೀನಿ, ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಎಲ್ಲದನ್ನು ಹಾಕ್ಕೊತಾ ಇದ್ದೀನಿ. ಇದು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮಾತ್ರ ನೋಡಿ ಹಾಕ್ಕೊಡ್ರಿ, ಸ್ವಲ್ಪ ಜಾಸ್ತಿ ಹಾಕ್ಲಕ್ಕೆ ಹೋಗ್ಬೇಡ್ರಿ. ಆಮೇಲೆ ಗರಂ ಮಸಾಲ ಹಾಕ್ತಾ ಇದ್ದೀನಿ, ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಖಾರದ ಪುಡಿನೂ ಹಾಕ್ತಾ ಇದ್ದೀನಿ. ಖಾರ ಇಲ್ಲ ಅಂದ್ರೆ ಮೆಣಸಿನ್ಕಾಯಿ ಒಂದು ಸ್ಪೂನ್ ಇದು ಆರಾಮಾಗಿ ಹಾಕ್ಬೋದು. ಸೋಡಾ ಪುಡಿ ಒಂದು ಚಿಟಿಕೆ ಅಷ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಓಮ್ ಕಾಳನ್ನ ಹಿಂಗೆ ಅಜ್ವೈನು ಅದನ್ನ ಕೈಯಲ್ಲಿ ಸ್ಮ್ಯಾಶ್ ಮಾಡಾಕೊಂತ ಇದ್ದೀನಿ ನೋಡಿ.
1 ಕಪ್ ಕಡಲೆ ಹಿಟ್ಟು ನೋಡಿ ಹಾಕೊಳ್ರಿ. ಬೇಕು ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೊಳಕ್ ಬರುತ್ತೆ. ಈಗ 1 ಕಪ್ಪು ಹಾಕ್ಕೊತಾ ಇದ್ದೀನಿ. 1-2 ಸ್ಪೂನ್ ಮೈದಾ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ಅಕ್ಕಿ ಹಿಟ್ಟು ಬೇಕು ಅಂದ್ರೆ ಹಾಕ್ಕೊಬೋದು, ಬೇಡ ಅಂತ ನನ್ನ ಅನಿಸಿಕೆ, ಬೇಕು ಅಂದ್ರೆ ಹಾಕ್ಕೊಬೋದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಫಸ್ಟ್ ಒಂದಕ್ಕೊಂದು ಎಲ್ಲದು ಬೆರಿಬೇಕವು, ಆಮೇಲೆ ನೋಡಿಕೊಂಡು ನೀರು ಹಾಕೊಳ್ಳೋಣ. ನೋಡಿ, ಹಿಂಗೆಲ್ಲದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ, ಯಾಕಂದ್ರೆ ಇದ್ರಲ್ಲಿ ನೀರು ಬಿಡುತ್ತೆ, ಅದಕ್ಕೋಸ್ಕರ ಚೂರು ನೋಡಿ ಹಾಕ್ಕೊಳಕ್ ಬರುತ್ತೆ. ಬೇಕು ಅಂದರೆ ಒಂದು ಸ್ವಲ್ಪ ಚಿಮ್ಸ್ಕೊಳ್ಳೋಣ ನೀರನ್ನು, ಇಲ್ಲಾಂದರೆ ಬೇಡ. ಅದಕ್ಕೋಸ್ಕರ ನಂಗೆ ಇದೇ ಸಾಕು ಅನಿಸುತ್ತೆ. ಆದರೂ ಒಂದು ಚೂರು ಬೇಕು ಅಂದರೆ ಒಂದು ಸ್ಪೂನಷ್ಟು ಒಂದು ಸ್ವಲ್ಪ ಹಂಗೆ ಚಿಮ್ಸ್ಕೊಂತಿದ್ದೀನಿ ನೋಡಿ. ಇದು ನಂಗೆ ಇಷ್ಟೇ ನೀರು ಸಾಕು, ಇದಕ್ಕಿಂತ ನೀರು ಜಾಸ್ತಿ ಬೇಡ ಅನಿಸುತ್ತೆ ನನಗೆ. ಹಾಗಾಗಿ ಇದನ್ನ ಒಂದು 5 ನಿಮಿಷ ನೆನೆಯಕ್ಕೆ ಇಡ್ತೀನಿ. ಒಂದಕ್ಕೊಂದು ಚೆನ್ನಾಗಿ ಹೊಂದಬೇಕಿದು, ಅದಕ್ಕೋಸ್ಕರ ನೆನೆಯಕ್ಕೆ ಇಡ್ತೀನಿ. ಈಗ ಇದು 5 ನಿಮಿಷ ಆಗಿದೆ. ಈಗ ಎಣ್ಣೆ ಕಾಯಕ್ಕೆ ಇಡ್ತೀನಿ ನಾನು. ಎಣ್ಣೆ ಕಾಯ್ಬೇಕಲ್ವ, ಅದಕ್ಕೋಸ್ಕರ ಇದು ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ಈ ಎಣ್ಣೆ ಕಾಯ್ಲಿ ಫ್ರೆಂಡ್ಸ್ ಸ್ವಲ್ಪ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್, ಈಗ ಕರಿಯೋಣ. ಇದಕ್ಕೇನು ಪಕೋಡ ಅಂದ್ರೆ ಶೇಪ್ ಏನು ಇರಲ್ಲ, ಶೇಪ್ ಹೆಂಗ್ ಬೇಕಾದ್ರೆ ನಾವು ಬಿಡ್ಬೋದು. ಇದಕ್ಕೇನು ದುಂಡುಂಡಿಗೆ ಬಿಡಬೇಕು ಅನ್ನಂಗೇನಿಲ್ಲ, ತುಂಬ ರುಚಿ ಆಗುತ್ತೆ. ಯಾಕಂದ್ರೆ ಬರೀ ಒಂದೇ ಥರ ಈರುಳ್ಳಿದು ಅದೇ ಮಾಡೋದು ಅನ್ನೋದೇನಿಲ್ಲ, ಬೇರೆ ಬೇರೆ ಥರ ಸ್ವಲ್ಪ ಚೇಂಜ್ ಚೇಂಜಾಗಿ ಮಾಡೋಕೆ ಕೊಟ್ಟರೆ ಮಕ್ಳಿಗೂ ಆಗಲಿ ನಾವು ಆಗಲಿ ಚೇಂಜಾಗಿ ತಿಂತಾ ಇದ್ರೆ ಒಳ್ಳೇದು. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಇದು ಇವಾಗ ಆಗಿದೆ, ತೆಗಿತಿದ್ದೀನಿ ನೋಡಿ. ತುಂಬ ಬೇಯಕ್ಕೆ ಬಿಟ್ರೆ ಸೀದೋಗುತ್ತೆ, ಅದಕ್ಕೋಸ್ಕರ ಈ ಹದದಲ್ಲಿ ತೆಗೆದ್ರೆ ಸಾಕು. ನೋಡಿ ಆಗಿದೆ. ಎಲ್ಲ ಆಗಿದೆ ಫ್ರೆಂಡ್ಸ್. ಈಗ ನಾನು ಪ್ಲೇಟಿಂಗ್ ಮಾಡಿದ್ದೀನಿ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ? ಇದೇ ರೀತಿ ಎಲ್ರಿಗೂ ಮಾಡಿಕೊಡಿ. ಕ್ಯಾಬೇಜ್ ಪಕೋಡ ತುಂಬ ಟೇಸ್ಟಾಗಿರುತ್ತೆ ನೋಡಿ. ಸೇಮ್ ಗೋಬಿ ತಿಂದಂಗೂ ಅನ್ಸುತ್ತೆ, ಒಂಚೂರು ಚೇಂಜ್ ಪಕೋಡಾನು ಅಲ್ಲ, ಒಂಥರ ಮಿಕ್ಸ್ ಏನೋ ತಿಂದಂಗೆ ಅನ್ಸುತ್ತೆ. ತುಂಬ ಖುಷಿಯಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಥರ ಮಾಡಿಕೊಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಎಮ್ಮಿ ಎಮ್ಮಿಯಾಗಿರುತ್ತೆ. ಬಾಯ್.